ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಂತ ಸೂರು ಇಲ್ಲದೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುವಂತಹ ಬಡ ಜನರು ಸ್ವಂತ ಮನೆ ನಿಮ್ಮದಾಗಿಸಿಕೊಳ್ಳಬಹುದು ಎಂದು ನಗರಸಭೆ ನೂತನ ಅಧ್ಯಕ್ಷೆ ಬಿ.ಶಿಲ್ಪಾ ಮುರಳೀಧರ್ ಹೇಳಿದರು. ಅವರು ನಗರದ ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಿದ್ದ G+2 ಮನೆಗಳ ಜಾಗೃತಿ ಅಭಿಯಾನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದು, ರಾಜೀವ್ ಗಾಂಧಿ ವಸತಿ ನಿಗಮ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಸರ್ವರಿಗೂ ಸೂರು ಎಎಚ್ಬಿ ಯೋಜನೆಯ ಅಡಿ ಪಾವಗಡ ರಸ್ತೆಯ ಕೆಎಚ್ಬಿ ಲೇಔಟ್ನಲ್ಲಿ 1008 G+2 ಮಾದರಿಯ ಮನೆಗಳ ನಿರ್ಮಾಣದ ಬಗ್ಗೆ ಜಾಗೃತಿ ಅಭಿಯಾನ ಕಾರ್ಯಕ್ರಮದ ಮೂಲಕ ಚಳ್ಳಕೆರೆ ನಗರಸಭಾ ವ್ಯಾಪ್ತಿಯ ಸಮಸ್ತ ನಾಗರಿಕರಿಗೆ ಈ ಯೋಜನೆ ಪಡೆದು ಸ್ವತಃ ಸೂರು ನಿಮ್ಮದಾಗಿಸಿಕೊಳ್ಳಿ ಎಂದು ತಿಳಿಸಿದರು. ಇನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ ಮಾತನಾಡಿದ್ದು, ಈಗಾಗಲೇ 300 ಮನೆಗಳು ಪೂರ್ಣಗೊಂಡಿದ್ದು, ಸದರಿ ಮನೆಗಳನ್ನು ಅತಿ ತುರ್ತಾಗಿ ಅರ್ಹ ವಸತಿ ರಹಿತ ಕುಟುಂಬದವರಿಗೆ ನೀಡುವ ಉದ್ದೇಶದಿಂದ ಈಗಾಗಲೇ ದಿನಾಂಕ 14/7/2025ರಿಂದ 25/7/2025ರವರೆಗೆ ನಗರದ 31 ವಾರ್ಡ್ಗಳಲ್ಲಿ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯುತ್ತಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ರಮೇಶ್ ಗೌಡ, ಮುರಳೀಧರ್, ಖಾದರ್, ಬೋರಯ್ಯ, ನಗರಸಭೆ ವಸತಿ ಇಲಾಖೆಯ ಅಧಿಕಾರಿ ಭೂತಯ್ಯ ಸೇರಿ ಇತರರು ಭಾಗಿಯಾಗಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಚಳ್ಳಕೆರೆ ನಾಡಿನ ಸಮಸ್ತ ಜನ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಏನು G+2 ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಏನು ವಸತಿ ರಹಿತ ಮನೆಗಳನ್ನು, ವಸತಿ ಇಲ್ಲದೆ ಇರ್ತಕ್ಕಂಥವರಿಗೆ ಏನು ಸರ್ವರಿಗೆ ಸೂರು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ಮಾನ್ಯ ಶಾಸಕರ ಒಂದು ಮಹತ್ವಾಕಾಂಕ್ಷೆಯಿಂದ ಇಂದು ನಮ್ಮ ಚಳ್ಳಕೆರೆ ನಗರದಲ್ಲಿ ವಿಶೇಷವಾಗಿ ಮನೆಗಳನ್ನು ಕೊಡ್ತಕ್ಕಂಥದ್ದು. ಏನು ಯಾರಿಗೆ ಮನೆ ಇಲ್ಲ ಅಂಥವರಿಗೆ ಏನು ನಮ್ಮ ಅಭಿವೃದ್ಧಿಯ ಒಟ್ಟಿಗೆ ಏನು ಬಡತನದಲ್ಲಿರ್ತಕ್ಕಂತಹ ಒಂದು ಕುಟುಂಬದವರಿಗೆ, ಏನು ಮನೆ ಇಲ್ಲದೆ ಇರ್ತಕ್ಕಂಥವರಿಗೆ ವಸತಿಯನ್ನ ನಿರ್ಮಾಣ ಮಾಡ್ಕೋಕಂಥದ್ದು ನಮ್ಮ ಒಂದು ಮಹತ್ವಾಕಾಂಕ್ಷೆ ಆಗಿದೆ. ಇದರಿಂದ ಏನು ಎಲ್ಲರೂ ಸಹ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು. ಈಗಾಗಲೇ 210 ಫಲಾನುಭವಿಗಳು ವಂತಿಕೆಯನ್ನ ಏನು ತಲಾ 10,000 ರೂಪಾಯಿಯನ್ನ ಕಟ್ಬಿಟ್ಟು ಒಂದು ವಂತಿಕೆಯನ್ನ ಮಾಡ್ಕೊಂಡ್ಬಿಟ್ಟು ಅವರು ಫಲಾನುಭವಿಗಳಾಗಿದ್ದಾರೆ. ಇನ್ನು ಏನು ಇಷ್ಟು ದಿನಗಳಲ್ಲಿ ಏನು ಮುಂದಿನ ದಿನಗಳಲ್ಲಿ 300 ಮನೆಗಳು ಕಂಪ್ಲೀಟ್ ಆಗಿದೆ. 1800ರಲ್ಲಿ 300 ಮನೆಗಳು ಈಗ ಮುಂದಿನ ದಿನಗಳಲ್ಲಿ ಹಸ್ತಾಂತರ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಇನ್ನು ಹೆಚ್ಚಿನದಾಗಿ ಇದರ ಒಂದು ಸದುಪಯೋಗವನ್ನು ನಮ್ಮ ಚಳ್ಳಕೆರೆ ಜನಸಾಮಾನ್ಯರು ಎಲ್ಲರೂ ಸಹ ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ಸಹ ನನ್ನ ನಮಸ್ಕಾರ.